ಇನ್ನೂ ಆಗಿಲ್ವಾ?
ಎಷ್ಟು ಸಮಯ ಆದರೂ ಇದು ಮುಗಿತಾನೇ ಇಲ್ವೇ?
ಹ್ಮ್. ಹ್ಮ್.
ಇದ್ಯಾವ ಪರ್ಫ್ಯೂಮು?
ಹೇಗಿದೆ? ಚೆನ್ನಾಗಿದ್ಯಾ?
Amazing, something special. ಇಲ್ಲಿ ಇಲ್ಲಿ ಕೊಡು. ಇದು ಕೂಡ ನಿನ್ನ ಶೇಪ್ನಲ್ಲೇ ಇದೆ. ಕಾಸ್ಟ್ಲಿ. ಇದೇ ನಿನ್ನ ಸಮಸ್ಯೆ.
ಇದನ್ನ ನಾನು ಕೊಂಡ್ಕೊಳ್ಳಿಲ್ಲ, ಗಿಫ್ಟಾಗಿ ಬಂದಿದ್ದು.
ಯಾರು ಕೊಟ್ಟಿದ್ದು?
ನಿಮಗೆ ಗೊತ್ತಲ್ಲ ನೀತು, ಅವರಣ್ಣ ಗಲ್ಫಿಂದ ಬರ್ಬೇಕಾರೆ ತಗೊಂಬಂದಿದ್ದು.
ಸುಳ್ಳು.
ಇಲ್ಲ ರೀ, ನಿಜವಾಗ್ಲೂ.
ಏಯ್, ನನಗೆ ಗೊತ್ತು ನೀನು ನನ್ನ ಕನ್ವಿನ್ಸ್ ಮಾಡೋದಕ್ಕೆ ಹೇಳ್ತಿದೀಯಾ ಅಂತ. ನೀನು ನನ್ನ ಮುಖ ನೋಡು. ನೀನಿದನ್ನ ದುಡ್ಡು ಕೊಟ್ಟು ತಂದಿದ್ಯಾ ತಾನೆ?
ಹ್ಮ್.
ಅದ್ರ ಬೆಲೆ ಎಷ್ಟು? 2000ನಾ?
2000? 1000 ಅಷ್ಟೇ ರೀ.
ಹ್ಞೂ
ಹ್ಮ್.
ಹ್ಞೂ
ಈ ಸ್ಮೆಲ್ ಹೇಗಿದೆ? ಚೆನ್ನಾಗಿದೆಯಾ?
5 ವರ್ಷದಿಂದ ಫೀಲ್ ಮಾಡ್ತಾನೆ ಇದ್ದೀನಿ ತಾನೆ, ಮತ್ತೇನು ಹೊಸ್ದಾಗಿ ಕೇಳ್ತೀಯಾ?
ಇದನ್ನೆಲ್ಲ ತೆಗೆದ್ಬಿಡಿ, ನಾವು ನಿದ್ದೆ ಮಾಡೋಣ. ನಂಗೆ ನಿದ್ದೆ ಬರ್ತಿದೆ.
ನೀನು ಮಲ್ಕೋ.
ಮತ್ತೆ ನೀವು?
I want to finish all these things. ಆಮೇಲೆ ನಿದ್ರೆ ಮಾಡ್ತೀನಿ.
ಸರಿ, ನಾನು ನಿದ್ದೆ ಮಾಡ್ತೀನಿ. ಮತ್ತೆ ಅಲಾರಾಮ್ ಮಾತ್ರ ಇಡಬೇಡಿ, okay?
Good night.
Madam, phone.
Hello.
Good evening.
Sir,
ಏನು ವಿಷಯ? ವಾಯ್ಸ್ ಒಂಥರ ಇದೆಯಲ್ಲ.
ಅದು ನಾನು ಪಾರ್ಲರ್ನಲ್ಲಿದ್ದೀನಿ.
ಸುಂದರವಾಗಿರೋ ನೀವು ಇನ್ನೂ ಸುಂದರ ಆಗೋದಕ್ಕ? ಗಂಡು ಮಕ್ಳ ಹಾರ್ಟ್ ಬೀಟ್ಸ್ ಜಾಸ್ತಿ ಆಗುತ್ತೆ.
ಏನು ವಿಷಯ ಸರ್?
ಕಾಲ್ ಮಾಡಿದ್ದು ಡಿಸ್ಟರ್ಬ್ ಆಯ್ತಾ?
ಹಾಗೇನಿಲ್ಲ.
ಆಗಿರುತ್ತೆ.
ಅಯ್ಯೋ, ಹಾಗೇನಿಲ್ಲ ಸರ್. ನಾನು ಮುಖದ ತುಂಬ.
Oh sorry. Okay, call me back when you are free. Okay,
Okay sir, ನಾನು ಕಾಲ್ ಮಾಡ್ತೀನಿ.
bye.
ಹ್ಞೂ.
Mummy phone. ಯಾರ್ ಮಮ್ಮಿ? ಅಪ್ಪನಾ?
ಅಲ್ಲ, ನೀನ್ಯಾಕ್ ಇದೆಲ್ಲ ಕೇಳ್ತಿದೀಯಾ?
ಹ್ಮ್.